ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
Mysore Mango ಚಾನಲ್ಗೆ ಮರಳಿ
ಸ್ವಾಗತಂ ಸುಸ್ವಾಗತಂ.
ನಮ್ಮ ಜನರಲ್ಲಿ ಒಂದು ನಂಬಿಕೆ ಇದೆ, ವರ್ಷದ ಮೊದಲನೇ ದಿನ ಚೆನ್ನಾಗಿದ್ರೆ ವರ್ಷ ಪೂರ್ತಿ ಚೆನ್ನಾಗಿರುತ್ತೆ, ವರ್ಷದ ಮೊದಲನೇ ದಿನ ಖರಾಬ್ ಆದ್ರೆ ಇಡೀ ವರ್ಷನೇ ಎಕ್ಕುಟ್ಟು ಖರಾಬ್ ಆಗೋಗುತ್ತೆ ಅನ್ನೋದು. ಪಾಪ ಈ ಕಬ್ಜಾ ವರ್ಷದ ಮೊದಲನೇ ದಿನನೇ ಧರ್ಮದೇಟ್ ತಿಂದು ಬುರುಡೆಗೆ ಎರಡು ಸ್ಟಿಚ್ ಹಾಕಿಸ್ಕೊಂಡವನೆ.
ನೋಡ್ಬೋದು ನೀವು ಇಲ್ಲಿ ತಲೆಗೆ ಇಲ್ಲಿ ಒಂದೆರಡು ಸ್ಟಿಚಸ್ ಬಿದ್ದಿದೆ.
ಇನ್ನು ವರ್ಷ ಪೂರ್ತಿ ಕಬ್ಜನ್ ಕತೆ ಹೆಂಗಿರುತ್ತೋ ಏನೋ.
January, February, March, April, May, June.
ಅಂದ್ರೆ ಏನು, ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ಅಂದಂಗೆ ಕೆಂಪಾನು ಕಬ್ಜಾನು ಏನ್ ಮಾಡೋರೆ ಅಂತ ಜನ ಹಿಂಗೆ ಅಟ್ಟಾಡಿಸ್ಕೊಂಡು ಇಟ್ಟಾಡಿಸ್ಕೊಂಡು ಹೊಡಿತಿದ್ದಾರೆ ಅನ್ಕೊಂಡ್ರ, ಇವನ್ ಯಾರೋ ravi jamuna ಅಂತೆ.
ಯಾರೋನು ಜಾಮೂನು ಅನ್ನೋನು,
ಗುಲಾಬ್ ಜಾಮೂನ್ ಅಲ್ಲ, ಗಲ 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 ಅಂತ ಅಲ್ಲಾಡಿ.
ಯಾರೋನು ಜಾಮೂನು ಅನ್ನೋನು,
ಜಾಮೂನ್ ಅಲ್ಲ ಕಣೋ kabza sharan. ಈ ravi jamuna ಅನ್ನೋನು ಇನ್ಸ್ಟಾಗ್ರಾಮ್ ನಲ್ಲಿ ಕೆಂಪನ್ ತರಾನೇ ವಿಡಿಯೋಸ್ ಮಾಡ್ಕೊಂಡು ಅದು ಇದು ಪ್ರಮೋಷನ್ ಮಾಡ್ಕೊಂಡಿದ್ದ. ಈ ಚಪ್ಪರ್ ನನ್ ಮಗ ಹೊಸ ವರ್ಷದ ಪಾರ್ಟಿಲಿ ಕುಡ್ದು ಚಿತ್ತಾಗಿ ಒಬ್ಳು ಅಪ್ರಾಪ್ತ ಹುಡುಗಿ ಜೊತೆ ಅನುಚಿತ ವರ್ತನೆ ಮಾಡೋದಲ್ದೆ ಆಕೆನ ಕಾರ್ನಲ್ಲಿ ಕಿಡ್ನಾಪ್ ಮಾಡೋ ಪ್ರಯತ್ನ ಮಾಡದ್ನಂತೆ.
ಅಯ್ಯೋ ಅಲ್ಕಾ ನನ್ನ ಮಗನೇ.
ಈ ಮ್ಯಾಟ್ರು ಆ ಹುಡುಗಿ ಊರ್ನವ್ರಿಗೆ ಗೊತ್ತಾಗಿ ಈ ravi jamuna ಅನ್ನೋನಿಗೆ ಸರಿಯಾಗಿ ವಾಂಚಿ ಹಿಡಿದು ಪೊಲೀಸರಿಗೆ ಒಪ್ಸಿದ್ದಾರೆ.
ಅದ್ರ ಬೇಸಿಸ್ ಮೇಲೆ ನಾವು ಫೈಂಡ್ ಔಟ್ ಮಾಡಿದಂತ ಸಂದರ್ಭದಲ್ಲಿ ಅದು ಮೇಲ್ನೋಟಕ್ಕೆ ಸತ್ಯಾಂಶ ಕಂಡು ಬಂದಿದ್ದು, ನಾವು ಅವರನ್ನು ದಸ್ತಗಿರಿ ಮಾಡಿದ್ವಿ.
ಆದ್ರೂ ಮಾರನೇ ದಿನ ಅಂದ್ರೆ ಒಂದನೇ ತಾರೀಕು ಆ ಪಾರ್ಟಿ ಅರೇಂಜ್ ಮಾಡಿದ್ದ ಮಹಾನುಭಾವನನ್ನ ನೋಡಕ್ಕೆ ಈ ಸೆಲೆಬ್ರಿಟಿಗಳ ಗುಂಪು ಆ ಸ್ಟೇಷನ್ಗೆ ಹೋಗಿದ್ರಂತೆ. ಮೊದ್ಲೇ ರಾತ್ರಿ ಎಲ್ಲ ಆತಂಕ ಆಕ್ರೋಶದಲ್ಲಿದ್ದ ಆ ಹುಡುಗಿ ಫ್ಯಾಮಿಲಿಯವರು ಇವ್ರ ಗುಂಪು ನೋಡಿ ಕೆಂಡ ಮಂಡ್ಲ ಆಗಿದ್ದಾರೆ. ಆ ಲೋಫರ್ ನನ್ ಮಕ್ಳು ಮಾಡಿರೋದೇ ಹಲ್ಕ ಕೆಲ್ಸ, ಅಂತವ್ರನ್ನ ಸಪೋರ್ಟ್ ಮಾಡೋಕೆ ಇವ್ರುಗಳು ಬಂದವರಲ್ಲ ಅಂತ ರೊಚ್ಚಿಗೆದ್ದು ಇವ್ರನ್ನ ಇಟ್ಟ ಆಡ್ಸ್ಕೊಂಡ್ ಹೊಡೆದಿದ್ದಾರೆ. ಈ ಕಬ್ಜಾ ಹೇಳ್ತಾನೆ ಇವನಿಗೆ ಮ್ಯಾಟ್ರು ಏನು ಅಂತಾನೆ ಗೊತ್ತಿರ್ಲಿಲ್ವಂತೆ. ಈ ರೀಲ್ಸ್ ಮಾಡ್ತಾನಲ್ಲ ಯಪ್ಪ ರವಿ, ಈ ವ್ಯಕ್ತಿ ನನಗೆ ಬಹಳ ಬೇಕಾದವರು ಒಬ್ರು ಸ್ಟೇಷನ್ ನಲ್ಲಿ ಇದ್ದಾರೆ, ಬನ್ನಿ ನೋಡ್ಕೊಂಬರೋಣ ಅಂತ ಕರೆದ್ರಂತೆ. ಇವ್ರುಗಳು ಯಾರು ಏನು ಅಂತ ಕೇಳದೆ ನಡೀರಿ ಹೋಗೋಣ ಅಂತ ಹೋಗ್ಬಿಟ್ರಂತೆ.
ಇವ್ರು ನಂಗೆ ಕರೆದ್ರಲ್ಲ ಅಂತ ಇವ್ರ ಜೊತೆ ಹೋದಷ್ಟೇ ನಾನು. ಅದಕ್ಕೆ ಬಿಟ್ಟು ನಂಗೆ ಆ ಪಾರ್ಟಿ ಅರೇಂಜ್ ಮಾಡೋದವ್ರು ಗೊತ್ತಿಲ್ಲ, ಇವ್ನು ಯಾವ ಕಚಡ ಕೆಲಸ ಮಾಡೋದನ್ನು ಗೊತ್ತಿಲ್ಲ.
ಅಲ್ಲ, ಎಷ್ಟೇ ಕ್ಲೋಸ್ ಫ್ರೆಂಡ್ ಆಗಿದ್ರು ಪೊಲೀಸ್ ಸ್ಟೇಷನ್ ಮ್ಯಾಟ್ರು ಅಂತಿದ್ದಂಗೆ ಎಲ್ರು ಒಂದು ಕ್ಷಣ ಗಾಬರಿ ಆಗೇ ಆಗ್ತಾರೆ. ಏನ್ ಮ್ಯಾಟ್ರು ಅಂತ ತಿಳ್ಕೊಂಡು ಹೋಗ್ಬೇಕೋ ಬೇಡವೋ ಅಂತ ಡಿಸೈಡ್ ಮಾಡ್ತಾರೆ. ಅಂತದ್ರಲ್ಲಿ ಈ ಕಬ್ಜಾ ಅವ್ರ ಕರೆದ ತಕ್ಷಣ ಏನು ಅಂತಾನು ಕೇಳದೆ ಹೋಗ್ಬಿಟ್ಟೆ ಅಂತಾನಲ್ಲ, ಇದನ್ ಜನ ನಂಬೇಕಾ?
ಓ ನೋ ನೋ ನೋ, ನಾನ್ ಸತ್ರು ಇದನ್ನ ನಂಬೋದಿಲ್ಲ.
ಇನ್ನು ಇವ್ರುಗಳು ಇದ್ರಲ್ಲೂ ಎಷ್ಟು ಸುಳ್ಳು ಹೇಳ್ತಾರೆ ನೋಡಿ.
ravi mandya ಅಣ್ಣಂಗೆ ಮತ್ತೆ ಮಂಜು ಕೇರ್ಪೇಟೆ ಅಣ್ಣಂಗೆ ಅವ್ರಿಗೆ ಪರಿಚಯ ಅವರು. ಅಲ್ಲಿ ಒಳಗಡೆ ಯಾರೋ ಪಾರ್ಟಿ ಅರೇಂಜ್ ಮಾಡಿದಾರಲ್ಲ ಅವರು ಪರಿಚಯ ಅವ್ರಿಗೆ. ಅವ್ರಿಗೆ ಮಾತಾಡ್ಸೋಣ ಅಂತ ಇವ್ರು ಹೋದ್ರು, ಇವ್ರು ನಂಗೆ ಕರೆದ್ರಲ್ಲ ಅಂತ ಇವ್ರ ಜೊತೆ ಹೋದಷ್ಟೇ ನಾನು.
ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮಗೆ ಬೇಕಾಗಿರುವಂಥ ವ್ಯಕ್ತಿ ನೋಡಕ್ ಮಾತ್ರ ಹೋಗಿದ್ದು. ಆ ಪಾರ್ಟಿನಲ್ಲಿ ಬೆಳಗಿನ ಜಾವ ಇಶ್ಯೂ ಮಾಡಿರುವಂಥ ವ್ಯಕ್ತಿನ ನಾವು ನೋಡಕ್ ಹೋಗಿರೋದಿಲ್ಲ. ಸೊ ನೀವು ದಯವಿಟ್ಟು ಇದಕ್ಕೂ ನಮಗೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ.
ಇವ್ರು ಹೇಳ್ಕೊತಿರೋ ಪ್ರಕಾರ ಇವ್ರು ಆ ravi jamuna ನೋಡಕ್ ಹೋಗಿಲ್ಲ ಅಂತೆ, ಬದಲಾಗಿ ಆ ಪಾರ್ಟಿ ಅರೇಂಜ್ ಮಾಡಿದ್ರಲ್ಲ ಅದ್ಯಾರೋ ವೆಂಕಟೇಶ್ ಅಣ್ಣ, ಆ ವ್ಯಕ್ತಿ ನೋಡಕ್ ಹೋಗಿದ್ರಂತೆ. ಹೌದಾ, ಈ ravi jamuna ಯಾರು ಅಂತ ಇವ್ರು ಗೊತ್ತೇ ಇರ್ಲಿಲ್ವಾ? ಹಂಗಾದ್ರೆ ಇದೇನಿದು?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಈ ravi jamuna, sakkare nadu kempa ಎಲ್ರು ಕಾಸ ಕಾಸ ದೋಸ್ತ್ಗಳೇ. ಇವ್ರು ನೋಡಕ್ ಹೋಗಿರೋದು ಆ ravi jamuna ಅನ್ನೋನ್ನೇ. ಪೋಕ್ಸೋ ಕೇಸಲ್ಲಿ ತಗಲಾಕೊಂಡಿರೋ ಒಬ್ಬ ಕಾಮಿನ್ ನೋಡಕ್ ಹೋಗಿದ್ವಿ ಅಂದ್ರೆ ಜನ ಕೆರ ತಕೊಂಡು ಜ್ವರ ಬರೋ ತರ ಹೊಡಿತಾರೆ ಅಂತ ಗೊತ್ತಲ್ವೇ? ಅದಕ್ಕೆ ಅವನು ನೋಡಕ್ ಹೋಗಿರ್ಲಿಲ್ಲ, ಪಾರ್ಟಿ ಅರೇಂಜ್ ಮಾಡಿದ್ರಲ್ಲ ಅವ್ರು ನೋಡಕ್ ಹೋಗಿದ್ವಿ ಅಂತ ಪುಂಗ್ತಿದ್ದಾರೆ.
ಛತ್ರಿ ನನ್ ಮಗ ಕಣಣ್ಣ.
ಅಲ್ಲ, ಇವ್ರ ಲೆಕ್ಕ ಏನು ಅಂತ? ಇವರೆಲ್ಲ ದೊಡ್ಡ ಸೆಲೆಬ್ರಿಟಿಗಳು. ಇವ್ರು ಹೋಗಿ ವಿಸಿಟ್ ಹಾಕಿದ್ರೆ ಪೊಲೀಸ್ನವರು ಹೆದರ್ಕೊಂಡು ಕೇಸ್ ಖುಲಾಸೆ ಮಾಡಿ ಅರೆಸ್ಟ್ ಆಗಿರೋರ್ನ ಬಿಟ್ಟು ಕಳಿಸ್ಬಿಡ್ತಾರೆ ಅಂತ ಹೋಗಿದ್ರ, ಅಥವಾ ನನ್ನ ಮಗ ಮಾಡಿರೋ ಕಿತ್ತೋದ್ ಕೆಲ್ಸಕ್ಕೆ ಬೆಂಬಲ ಸೂಚ್ಸಕ್ ಹೋಗಿದ್ರ, ಅಥವಾ ಇವ್ರನ್ನೆಲ್ಲ ನೋಡ್ತಿದ್ದಂಗೆ ಜನ ಇವರಿಗೆ ಮರ್ಯಾದೆ ಕೊಟ್ಟು ಇವರೆಲ್ಲ ಬಂದಿದ್ದಾರೆ ಅಂತ ರಾಜಿ ಮಾಡ್ಕೊಂಡು ಕೇಸ್ ವಾಪಸ್ ತಗೋತಾರೆ ಅಂತ ಹೋಗಿದ್ರ?
ಈ ಫೋರ್ ಟ್ವೆಂಟಿ ನನ್ನ ಮಕ್ಕಳ.
ಇವರೆಲ್ಲ ಸೋಷಿಯಲ್ ಮೀಡಿಯಾಲಿ ಇನ್ಫ್ಲೂಯೆನ್ಸರ್ಸ್ ಗಳಂತೆ. ಇವರಿಗೆ ಯಾವ ವಿಚಾರದಲ್ಲಿ ತಲೆ ಹಾಕಬೇಕು, ಯಾವ್ದ್ರಲ್ಲಿ ಹಾಕಬಾರದು, ಹಾಕಿದ್ರೆ ಪರಿಣಾಮ ಏನಾಗುತ್ತೆ ಅನ್ನೋ ಕನಿಷ್ಠ ಜ್ಞಾನ ಇಲ್ವಾ ಅಂತ.
ಏಯ್, ಅದಕ್ಕೆ ನಿನ್ ತಲೆ ಒಳಗೆ ಕತ್ತೆ ಲದ್ದೆ ಐತೆ ಅನ್ನೋದು.
ಈ ಕಬ್ಜಾ ಮತ್ತೆ ಈ ಮಂಜ ಏನೋ ravi jamuna ಅಂದ್ರೆ ಗೊತ್ತೇ ಇಲ್ಲ ಅಂತ ಕೈ ತೊಳ್ಕೊಂಡ್ಬಿಟ್ರು. ಆದ್ರೆ ಕೆಂಪ ಹಂಗ ಹೇಳಕ್ಕಾಗಲ್ವೇ? ಯಾಕಂದ್ರೆ ಅವನ್ ಜೊತೆ ಇರೋ ಹಳೆ ಫೋಟೋಸ್ಗಳು, ವಿಡಿಯೋಸ್ಗಳು ಪ್ರೂಫ್ ಇದಾವಲ್ಲ. ಸೊ ಕೆಂಪಣ್ಣ ಏನ್ ಹೇಳಿದಾನೆ ನೋಡಿ.
ರಾತ್ರಿ ಪಾರ್ಟಿನಲ್ಲಿ ನಮ್ಮ ಗ್ರೂಪ್ ಅಲ್ಲಿ ಒಬ್ಬ ವ್ಯಕ್ತಿ ಒಂದು ತಪ್ಪು ಮಾಡ್ತಾನೆ. ಆ ತಪ್ಪಿಂದ ಅವರು ನಾವು ನಮ್ ಜೊತೆಲಿದ್ದು ಅಂತ ಅನ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ನಮ್ಮ ಸ್ನೇಹಿತರಿಗೆಲ್ಲ ಆಟ ಆಡ್ಸ್ಕೊಂಡೆ ಹೊಡೆಯುವಂತದ್ದು ಅದು.
ನೋಡಿದ್ರ, ಸ್ವತಃ ಸಕ್ಕರೆ ನಾಡು ಕೆಂಪನೆ ತಮ್ಮ ಗುಂಪಲ್ಲಿದ್ದ ಒಬ್ಬ ತಪ್ಪು ಮಾಡ್ದ ಅಂತ ಹೇಳ್ಕೊತಿದ್ದಾನೆ. ಸೊ ತಮ್ಮ ಸ್ನೇಹಿತನಿಂದ ಒಂದು ಹೆಣ್ಣಿಗೆ ಈ ರೀತಿ ಆಗಿದೆ ಅಂದಾಗ ಇವರಿಗೆಲ್ಲ ಸ್ವಲ್ಪನಾದ್ರೂ ಗಿಲ್ಟ್ ಇರ್ಬೇಕಿತ್ತು. ಆದ್ರೆ ಇವನ್ ನೋಡಿ ಏನ್ ಹೇಳ್ತಿದ್ದಾನೆ.
ಅಂದ್ರೆ ಹೊಡೆಯುವಂತದ್ದು ಪೊಲೀಸ್ನವರು ಬಂದೇ ಪಾಪ ನಮ್ಮನ್ನ ಸೇವ್ ಮಾಡಿದ್ರು, ರಕ್ಷಣೆ ಕೊಟ್ಟು ನಮ್ಮನ್ನ ಊರಿಗೆ ಕಳ್ಸಿಕೊಟ್ಟಿದ್ದಾರೆ. ತುಂಬಾ ಹೃದಯದ ಧನ್ಯವಾದಗಳು. ಏನ್ ತೊಂದ್ರೆ ಇಲ್ಲ, ಆರಾಮಾಗಿವ್ನಿ, ಚೆನ್ನಾಗಿವ್ನೆ. ಯಾರ್ಯಾರು ಯಾವ್ಯಾವ ತರ ಬರವಣಿಗೆ ಬರ್ಕಂದಿ ವಿಡಿಯೋಗಳ ಪೋಸ್ಟ್ ಮಾಡ್ತಾರೋ ಅದನ್ನ ಗೊತ್ತಿಲ್ಲ. ಸೇಫ್ ಆಗಿವೆ, ಚೆನ್ನಾಗಿವೆ. Thank you.
ಇವನಿಗೆ ಆ ಅಪ್ರಾಪ್ತ ಹೆಣ್ಣು ಮಗು ಸೇಫ್ ಆಗಿದ್ಯಾ ಇಲ್ವೋ ಅನ್ನೋದು ಕಿಂಚಿತ್ತು ಕಾಳಜಿ ಇಲ್ಲ. ತಾನ್ ಸೇಫ್ ಆಗಿದ್ದೀನಿ ಅಂತ ಆನಂದ ಪಡ್ತಿದ್ದಾನೆ.
ಅದ್ ಹೆಂಗ್ ಸಾರ್?
ಊರಲ್ಲಿ ಆ ಹುಡುಗಿ ಹೆಸರು ಹಾಳಾಗತ್ತೆ ಅನ್ನೋ ಚಿಂತೆಗಿಂತ ಇವನ ಹೆಸರು ಹಾಳಾಗ್ತಿರೋದ್ರ ಬಗ್ಗೆನೆ ಬಹಳ ವರಿ ಮಾಡ್ಕೊಂಡಿದ್ದಾನೆ.
ಆಹಾ, ದೊಡ್ಡ ಮನ್ಸ, ಕೈ ಎತ್ ಮುಗಿಬೇಕು.
ಇನ್ನೂ ಆಶ್ಚರ್ಯ ನೋಡಿ, ಬೇರೆಲ್ಲೋ ಒಂದು ಹೆಣ್ಣಿಗೆ ಅನ್ಯಾಯ ಆಯ್ತು ಅಂದಾಗ ಸ್ಟೇಟಸ್ ಹಾಕೊಂಡು ರೀಲ್ಸ್ ಮಾಡ್ಕೊಂಡು ಸಾಚಾಗಳ ತರ ಪೋಸ್ಟ್ ಕೊಡೋ ಇವರು ತಮ್ಮದೇ ಸ್ನೇಹಿತನಿಂದ ಒಂದು ಹೆಣ್ಣಿಗೆ ಈ ರೀತಿ ಆದಾಗ ಅದ್ರ ಬಗ್ಗೆ ವಿಷಾದ ವ್ಯಕ್ತಪಡಿಸುವಂತ ಒಂದು ಸ್ಟೇಟಸ್ ಆಗ್ಲಿ ಒಂದು ವಿಡಿಯೋ ಆಗ್ಲಿ ಇವ್ರು ಹಾಕೇ ಇಲ್ಲ.
ಏಕೆ ಮಹಾಪ್ರಭು?
ಇದ್ರಲ್ಲೇ ಗೊತ್ತಾಗಲ್ವೇ ಇವರು ಹೆಣ್ಣಿನ ಪರ ಧ್ವನಿ ಎತ್ತೋದೆಲ್ಲ ಡೋಂಗಿತನ ಅಂತ, ಕೇವಲ ಲೈಕ್ಸು ಫಾಲೋಸ್ಗೋಸ್ಕರ ಅಂತ.
ನಾಟಕ.
ಆ ಹುಡುಗಿಗೆ ಅಥವಾ ಅವರ ಫ್ಯಾಮಿಲಿಗೆ ಕ್ಷಮೆ ಕೇಳೋದಾಗ್ಲಿ ಅವರಿಗೆ ಸಾಂತ್ವನದ ಮಾತಾಡೋದಾಗ್ಲಿ ಮಾಡೋದು ಬಿಟ್ಟು ತಮ್ಮನ್ನ ತಾವು ಸಾಚಾಗಳು ಅಂತ ಡಿಫೆಂಡ್ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ.
ನನ್ನ ಪರವಾಗಿಲ್ಲ ತುಂಬಾ ಜನ ವಿಡಿಯೋ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೆಲ್ಲ ಧನ್ಯವಾದಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ ಪ್ರೀತಿ ಆಶೀರ್ವಾದ ಇದೇ ತರ ಇರಲಿ.
ಏನೋ ನಿನ್ನ ಗೋಳು ನಿನ್ನ ಕರ್ಮಕ್ಕೆಯೋ.
ಇನ್ನು ಎಲ್ಲದಕ್ಕಿಂತ ಕಾಮಿಡಿ ಏನ್ ಗೊತ್ತಾ, ಇವರೆಲ್ಲ ಒಂದನೇ ತಾರೀಕು ಒಟ್ಟಿಗೆ ಹೋಗಿರೋದು ಯಾವುದೋ ದೇವಸ್ಥಾನದ ಪ್ರಮೋಷನ್ ಮಾಡಕ್ಕೆ.
ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ಇವತ್ತು ನಾವಿದೀವಿ ಬಿದುನ್ಗೆರೆ ಬಸವೇಶ್ವರ ಮಠ ದೇವಸ್ಥಾನಕ್ಕೆ ಬಂದಿರೋದು.
ದೇವರನ್ನ ಬಿಸಿನೆಸ್ ಮಾಡ್ಕೊಂಡಿರೋ ಹೈಟೆಕ್ ದೇವಸ್ಥಾನಗಳು, ಅಂತವ್ರ ಹತ್ರ ದುಡ್ಡಿಸ್ಕೊಂಡು ಈ ದೇವಸ್ಥಾನಕ್ಕೆ ಬಂದ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ಬುರುಡೆ ಬಿಡೋ ಇವ್ರುಗಳು.
ದೇವ್ರ
ಈಗ ಇವ್ರುಗಳು ಆ ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಇವರಿಗೆಲ್ಲ ಒಳ್ಳೇದಾಗ್ಬೇಕಾಗಿತ್ತಲ್ಲ, ಮತ್ತ್ಯಾಕ್ ಕೆಂಪನ್ಗೆ ಕೆಂಪಾಗೋ ತರ, ಕಬ್ಜನ್ಗೆ ತಲೆ ಓಪನ್ ಆಗೋ ತರ ಜನ ಹೊಡೆದಿದ್ದಾರೆ? ಯಾಕೆ ಇವರಿಗೆ ಕೆಟ್ಟದಾಯ್ತು? ದೇವ್ರ ಹೆಸರಲ್ಲಿ ದಂಧೆ ಮಾಡಿ ದುಡ್ಡು ಮಾಡೋಕ್ ಹೋದ್ರೆ ಹಿಂಗೇ ಆಗೋದು.
ಹಾಳಾಗೋಯ್ತೀಯಾ ಎಲ್ಲ ಬಿಟ್ಬಿಟ್ಟು ಬದುಕದ್ ಕಲಿ, ಬದುಕದ್ ಕಲಿ.
ಈಗ ಇವರೆಲ್ಲರೂ ಸಿಂಪತಿ ಪಡ್ಕೊಳಕ್ಕೆ ತಾವುಗಳು ತುಂಬಾ ಮುಗ್ಧರು ಅಂತ ತೋರಿಸ್ಕೊಳಕ್ ಪ್ರಯತ್ನ ಮಾಡ್ತಿದ್ದಾರೆ.
ಹೆಣ್ಮಕ್ಳು ವಿಷಯ ಅಂತ ಬಂದ್ರೆ ನೀವು ನಂಬಲ್ಲ, ನಾನು ಒಂದ್ ವರ್ಷ ಆಗದೆ ಮೆಸೆಂಜರ್ ನೋಡೆಯ ಚಾಟ್ ಮಾಡೋ ಮನ್ಸನೂ ಅಲ್ಲ, ನಾನು ಸ್ಟೋರಿಗೆ ಒಂದ್ ಫೋಟೋನು ಕೂಡ ಹಾಕಲ್ಲ.
ಪ್ರತಿಯೊಂದು ವಿಷಯಕ್ಕೆ ತಂದ್ಬಿಟ್ಟು ಒಬ್ಬ ಅಮಾಯಕನ ಮೇಲೆ ಹಲ್ಲೆ ಆಗಿರೋದಲ್ಲಿ, ಒಬ್ಬ ನನ್ಗೆ ವಿಷಯ ಗೊತ್ತಿ ಇಲ್ಲದೆ ಇರೋನ್ ಮೇಲೆ ಹಲ್ಲೆ ಆಗಿರೋದು.
ಲೋ ಕಬ್ಜಾ, ನಿನ್ನ ಗಾಯದ ಮೇಲೆ ಆಣೆ ಮಾಡಿ ಹೇಳ, ನೀನು ಅಮಾಯಕನ?
ಚಾನ್ಸೇ ಇಲ್ಲ, ನೋ ವೇ.
ಇವರೆಲ್ಲ ಆ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಸರಿ, ಆದ್ರೆ ಅಷ್ಟು ಸೆನ್ಸಿಟಿವ್ ವಿಚಾರ, ಅದ್ರಲ್ಲೂ ಅಪ್ರಾಪ್ತ ಹೆಣ್ಣು ಮಗಳಿಗೆ ಸಂಬಂಧಪಟ್ಟಿದ್ದು, ಪೋಕ್ಸೋ ಕೇಸ್ ಹಾಗೂ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಿದ್ದು ಅಂದಾಗ ಮೂರ್ಖತೆ ವಯಸ್ಸಾಗಿರೋ ಇವರಿಗೆ ಸ್ವಲ್ಪ ಆದ್ರೂ ಅಳುಕು ಆತಂಕ ಇರಬೇಕಿತ್ತು. ಈಗ ಮೊನ್ನೆ ಮೊನ್ನೆ ತಾನೇ ಇದೇ ಪೋಕ್ಸೋ ಕೇಸ್ನಲ್ಲಿ ಮ್ಯೂಸಿಕ್ ಮೈಲಾರಿ ಕೂಡ ಅಂದರಾಗಿದ್ ವಿಚಾರ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಹಂಗಿದ ಮೇಲೆ ಇವರಿಗೆ ಅದ್ರ ಸೀರಿಯಸ್ನೆಸ್ ಅರ್ಥ ಆಗ್ಬೇಕಿತ್ತಲ್ವೇ? ಅದ್ರಲ್ಲೂ ಈ ಕೆಂಪನ್ ನೋಡಿ, ಅಲ್ಲೊಂದು ಗಂಭೀರವಾದ ಪ್ರಕರಣ ನಡೆದಿದೆ. ಆ ಹೆಣ್ಣು ಮಗಳ ಫ್ಯಾಮಿಲಿ ಇಡೀ ರಾತ್ರಿ ನಿದ್ದೆ ಇಲ್ಲದೆ ಆತಂಕದಲ್ಲೇ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾರೆ. ಹೊಸ ವರ್ಷನ ಸಂತೋಷದಿಂದ ಆರಂಭ ಮಾಡ್ಬೇಕಿದ್ದವರು ನೆಮ್ಮದಿ ಕಳ್ಕೊಂಡು ಕಂಗಾಲಾಗಿದ್ದಾರೆ. ಅವ್ರ ಮುಂದೆ ಇವನು ತಗ್ಗಿ ಬಗ್ಗಿ ವಿನಯತೆಯಿಂದ ಹೋಗೋದ್ ಬಿಟ್ಟು ಜಾಕೆಟ್ ಹಾಕೊಂಡು ಗಾಗಲ್ಸ್ ಹಾಕೊಂಡು ದೊಡ್ಡ ಹೀರೋ ತರ ಮಿಳ್ಳಾಡ್ಕೊಂಡು ಹೋಗಿದ್ದಾನೆ. ಅದಕ್ಕೆ ಅವರು ಉಳ್ಳಾಡಿಸ್ಕೊಂಡ್ ಕನ್ನಡಕ ಉದ್ರೋಗೋ ತರ ಹೊಡೆದಿದ್ದಾರೆ. ಇನ್ನು ಈ ಕಬ್ಜಾ ಒಳ್ಳೆ ರೀತಿ ವಿಡಿಯೋಸ್ ಮಾಡಿ ಒಳ್ಳೆ ರೀತಿ ಹೆಸರು ಸಂಪಾದನೆ ಮಾಡಿದಿದ್ರೆ ಅಲ್ಲಿರೋ ಜನ ಇವನ್ ಬಗ್ಗೆ ತಪ್ಪಾಗಿ ಯೋಚನೆ ಮಾಡ್ತಿರ್ಲಿಲ್ಲ, ಈ ರೀತಿ ಇವನ್ ಮೇಲೆ ಹಲ್ಲೆ ಮಾಡ್ತಿರ್ಲಿಲ್ಲ. ಬದಲಾಗಿ ಕಬ್ಜಾ ಈ ರೀತಿ ಕೆಟ್ಟ ಕೆಲ್ಸ ಮಾಡ್ಲಿಕ್ ಸಾಧ್ಯ ಇಲ್ಲ ಅಂತ ಅಲ್ಲಿರೋ ಒಂದು ನಾಲ್ಕು ಜನ ಇವನನ್ನ ಸೇಫ್ ಮಾಡ್ಕೊಂಡಿರೋರು. ಸ್ವತಃ ಕಬ್ಜನೇ ಮಾಡ್ಕೊಂಡಿರೋ ಅನ್ವಾಂಟೆಡ್ ಕಾಂಟ್ರವರ್ಸಿಗಳು, ಅವನ ಸುಳ್ಳುಗಳು, ಅವನ ಕೆಲವೊಂದು ದುರ್ವರ್ತನೆಗಳೇ ಅವನಿಗೆ ಇವತ್ತು ಮುಳುವಾಗಿದ್ದು. ಇದನ್ನೇ ಲಾಸ್ಟ್ ವಿಡಿಯೋಲಿ ಅವನನ್ನ ರೋಸ್ಟ್ ಮಾಡ್ದಾಗ ಹೇಳಿದ್ದೆ. ಅದನ್ನ ಅರ್ಥ ಮಾಡ್ಕೊಳ್ಳೋದ್ರ ಬದಲು ದುರಹಂಕಾರದಲ್ಲಿ ತಿರುಗು ಮಾತಾಡಿದ್ದ.
ಎಂತ ನೀನು, ಎಂತ ಬಲ್ಲನ್ ಮಗ ಇದ್ದಿರ್ಬೇಕು ನೀನು, ನೀನ್ ನನ್ನ ಬಗ್ಗೆ ಮಾತಾಡ್ತೀಯ?
ಇಂಥ ದುರ್ಘಟನೆ ಆದ್ರೇನೆ ಅನ್ಸುತ್ತೆ ಇವರಿಗೆಲ್ಲ ಬುದ್ಧಿ ಬರೋದು, ಇವ್ರುಗಳು ಪಾಠ ಕಲಿಯೋದು.
ಹಂಗೇಳ್ ಮತ್ತೆ.
ಇಷ್ಟಾದ್ಮೇಲೆ ಈಗ ಕಬ್ಜಾ ಇನ್ಮೇಲೆ ಸೋಷಿಯಲ್ ಮೀಡಿಯಾನೇ ಬಿಟ್ಬಿಡ್ತೀನಿ, ಗುಡ್ ಬಾಯ್ ಅಂತ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ kabza sharan. ನನ್ನ ಸೋಷಿಯಲ್ ಮೀಡಿಯಾಗೆ ಇದು ಲಾಸ್ಟ್ ವಿಡಿಯೋ ಆಗಿರುತ್ತೆ.
ಒಳ್ಳೆ ಸುದ್ದಿ.
ಇನ್ಮೇಲೆ ಪಾದಯಾತ್ರೆ ನಿಮಗೆ ಚಾಲೆಂಜಸ್ ಅಂತ ಇರಿಟೇಷನ್ ಮಾಡಲ್ಲ.
ಸಂತೋಷ, ಬಹಳ ಸಂತೋಷ.
ಪರವಾಗಿಲ್ಲ ಕಣ, ಸ್ವತಃ ನೀನೇ ಒಪ್ಕೊಂಡಲ್ಲ ನೀನ್ ಮಾಡೋ ವಿಡಿಯೋಗಳು ಜನಕ್ಕೆ ಇರಿಟೇಷನ್ ಅಂತ.
ಇನ್ಮೇಲೆ ಪಾದಯಾತ್ರೆ ನಿಮಗೆ ಚಾಲೆಂಜಸ್ ಅಂತ ಇರಿಟೇಷನ್ ಮಾಡಲ್ಲ. ಎಂಡ್ ಆಫ್ the day ನನ್ ತಪ್ಪು ಮಾಡಿಲ್ಲ ಅಣ್ಣ, ತಪ್ಪು ಮಾಡ್ದೇನೆ ಒದೆ ತಿನ್ಸ್ಕೊಂಡ್ ಬಂದಿದ್ದೀನಿ. ಅದನ್ನ ನೋಡಿ ತುಂಬಾ ಜನ ಖುಷಿ ಪಟ್ಟಿದ್ದೀರಾ. ಎಲ್ರಿಗೂ thank you so much, ಎಲ್ರಿಗೂ ತುಂಬಾ ಹೃದಯ ಧನ್ಯವಾದಗಳು ಹೇಳ್ತಾ.
ಡೈಲಾಗ್ ಏನೋ ಎಮೋಷನಲ್ ಆಗಿ ಬಿಡ್ತಾವನೆ, ಒಳೋ ತರ ಬೇರೆ ವಾಯ್ಸ್ ಮಾಡ್ಕೊಂಡವನೆ. ಟ್ವೆಂಟಿ ಎಕ್ಸ್ ಝೂಮ್ ಹಾಕಿ ಹಾಕಿ ನೋಡಿದ್ರು ಒಂದೇ ಒಂದ್ ತೊಟ್ಟು ಕಣ್ಣೀರ್ ಕಾಣ್ತಿಲ್ವಲ್ಲ ಶಿವನೇ.
ಡ್ರಾಮಾ ಮಾಡೋಣ ಅಂದ್ರೆ ಓವರ್ ಆಕ್ಟಿಂಗ್ ಮಾಡ್ತಿಯಲ್ಲಣ್ಣ.
ನನ್ನ ಒಂದು ಸೋಷಿಯಲ್ ಮೀಡಿಯಾ ಜರ್ನಿಗೆ ಎಂಡ್ ಕೊಡ್ತಾ ಇದ್ದೀನಿ. Two hundred K family, thank you so much. ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದೀರಾ.
ನಿಮ್ಮ ಒಂದು ಆ ಋಣನ ತೀರ್ಸಕ್ಕಾಗಲ್ಲ. Love you.
ಅದ್ಯಾರೋ ಸಾಯ್ತೀನಿ ಸಾಯ್ತೀನಿ ಅಂತ ಸಾವಿರ ಕೋಳಿ ತಿನ್ನಂತೆ, ಹಂಗೆ ಇವನು ಒಯ್ತೀನಿ ಒಯ್ತೀನಿ ಅನ್ಕೊಂಡೆ ಒಂದ್ ಐವತ್ ವಿಡಿಯೋ ಮಾಡ್ತಾನೆ ನೋಡ್ತಾ ಇರಿ. ಮಳೆ ಬರ್ತಿದ್ದಂಗೆ ಕಪ್ಪೆಗಳ ಆರ್ಭಟ ಶುರುವಾಗುತ್ತಲ್ಲ, ಹಂಗೆ I P L ಶುರುವಾಗ್ತಿದ್ದಂಗೆ ಈ ಕಬ್ಜನ ಆರ್ಭಟ ಶುರು ಆಗೇ ಆಗತ್ತೆ. ಅದು ಅಲ್ಲದೆ ಈ ಒಂದು ನೇಪಾಳ ಪಾದಯಾತ್ರೆ ಬೇರೆ ಬಾಕಿ ಇದೆ. ಈಗ ಬೇರೆ ಜನ ಇಮ್ಮಿಡಿಯೇಟ್ ಆಗಿ magadi ಪಾದಯಾತ್ರೆ ಮಾಡು ಅಂತವ್ರೆ. ಸೊ ಇದನ್ನೆಲ್ಲ ಮಾಡ್ದೆ ಕಬ್ಜಾ ಸೋಷಿಯಲ್ ಮೀಡಿಯಾ ಬಿಟ್ಟು ಹೋಗಕ್ ಹೆಂಗ್ ಸಾಧ್ಯ ಅಂತೀನಿ.
ನಾನು ತಪ್ಪೇ ಇಲ್ವಲ್ಲ, ನಾನು ಯಾಕೆ ನಾನು ನಾನ್ಯಾಕೆ ಭಯ ಬೀಳ್ಬೇಕು? ತಪ್ಪೇ ಮಾಡಿಲ್ಲ ಅಣ್ಣ, ಏನ್ ತಪ್ಪು ಮಾಡಿದೀನಿ ಅಣ್ಣ ನಾನು?
ಎಲ್ಲ ಓಕೆ, ದಯವಿಟ್ಟು ಆ ವಿಕ್ಕಿದು ಸಿಗ್ನೇಚರ್ ಡೈಲಾಗ್ ಕಾಪಿ ಮಾಡಬೇಡ ಶಿವನೇ.
ನಾನು ತಪ್ಪು ಮಾಡೋಣ ಯಾರಿಗೂ ಭಯ ಪಡಿಲ್ಲ, ನಾನು ತಪ್ಪೇ ಮಾಡಿಲ್ಲ, ನಾನು ಯಾರಿಗೂ ಭಯ ಪಡ್ಬೇಕು?
ಆಮೇಲೆ ಅವನು ಅವಳ ತಂಗಿ ಸೇರ್ಕೊಂಡು ನಿನ್ನನ್ನ ಡುಂಪಾಪ ಅನ್ಸ್ಬಿಡ್ತಾರೆ.
ಡುಂಪಾ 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 ಡುಂಪಾ.
ಈ ವಿಚಾರ ಇಷ್ಟಕ್ಕೆ ಸೀಮಿತ ಆಗಿಲ್ಲ, ಇಲ್ಲಿ ಇನ್ನೊಂದು ಮ್ಯಾಟ್ರ್ ಇದೆ.
ಸರ್, ನಾವು ಕಾಡ್ಗೊಲ್ರು. ಇಲ್ಲಿ ನಮ್ಮ ಹೊಲ ಮನೆ ಅಕ್ಕಪಕ್ಕ ಊರೊಳಗೆ. ಆಮೇಲೆ ಇವರು ಹೆಣ್ಮಕ್ಳು ದಂಧೆ ಮಾಡೋದಿಲ್ಲಿ. ಆಮೇಲೆ ಕೆಲವರು ಕಾರಲ್ಲಿ ಮಧ್ಯರಾತ್ರಿಲೆಲ್ಲ ಬರ್ತಾರೆ, ಲೋ ಜೋರಾಗಿ ಸ್ಪೀಕರ್ ಕೊಟ್ಟು ಡ್ಯಾನ್ಸು ಪಾನ್ಸು ಎಲ್ಲ ಮಾಡಿಕೊಂಡವ್ರೆ. ನಮಗಿದು ರೆಸಾರ್ಟ್ ಮಾಡೋರೆ ಅಂತ ಗೊತ್ತಿಲ್ಲ. ಇವರು ಬೇರೆ ಕಡೆಯಿಂದ ಹೆಣ್ಮಕ್ಳು ತಗೊಂಬಂದು ಇಲ್ಲಿ ದಂಧೆ ಮಾಡ್ತಾವ್ರೆ. ಇದು ನಮ್ಮೂರೊಳಗೆ ಬೇಡ. ನೀವೇನಾರ ನಮ್ಗೆ ರಕ್ಷಣೆ ಕೊಡಲಿಲ್ಲ ಅಂದರೆ ನಾವೆಲ್ಲ ಸೇರಿ ಚೆಚ್ಚಾಕ್ತೀವಿ ಇದನ್ನು.
ಸೊ ಆ ಹಳ್ಳಿ ಜನರ ಪ್ರಕಾರ ಈ ರೆಸಾರ್ಟ್ ನಲ್ಲಿ ಪದೇ ಪದೇ ಪಾರ್ಟಿಗಳನ್ನ ಮಾಡ್ತಾರೆ, ಹೆಣ್ಣು ಮಕ್ಕಳ ದಂಧೆ ನಡೆಸ್ತಾರೆ ಅನ್ನೋ ಆರೋಪ ಇದೆ. ಅದಲ್ದೆ ಆ ಹುಡುಗಿ ತಾಯಿ ಏನ್ ಹೇಳಿದ್ದಾರೆ ನೋಡಿ.
ಈ ಅಪ್ಪ ಅವ್ರ ಸತ್ಯ ನಮ್ಗೆ ಹೇಳಿದ್ಮೇಲೆ ಗೊತ್ತಾಯ್ತು. ಈಗ ಈಗ ಒಂದು ಫೋನ್ ಮಾಡಿದ್ರೆ ಎರಡು ಲಕ್ಷ ದುಡ್ಡು ಕೊಡಿಸ್ತೀವಿ, ಬಿಟ್ಬಿಡಿ ಅಂತ. ಸರ್, ಅದೊಂದು ಹೆಣ್ಣಿನ ಜೀವಕ್ಕೆ ಎರಡು ಲಕ್ಷ ದುಡ್ಡುಗೋಸ್ಕರ ನಾವು ಬಿಟ್ಬಿಡ ಸರ್.
ಎರಡು ಲಕ್ಷ ಯಾರು ಕೊಡಿಸ್ತೀನಿ ಅಂತ?
ನಮ್ಮ ವೆಂಕಟೇಶ್ ಹತ್ರ ಕೊಡಿಸ್ತೀವಿ. ನಿಮ್ಮ ಹುಡುಗಿ ಸರ್, ನೀವು ಹೆಂಗ್ ಪರಿಚಯ ನಮ್ಮ ಹುಡುಗಿ, ನೀವು ಹೆಂಗ್ ಕರ್ಕೊಂಡ್ರಿ ಕಾರ್ ಒಳಗೆ? ನೀವು ವೆಂಕಟೇಶನೇ ಕರೆದಿದ್ದು, ನಾವು ಇದೇ ಬೆಳಗ್ಗೆ ಎದುರು ಮಾಡೋದು.
ಸೊ ಇದೆಲ್ಲ ನೋಡಿದ್ರೆ ಇಲ್ಲಿ ಬೇರೆಯದೇ ರೀತಿ ಪಾರ್ಟಿ ನಡೀತಿತ್ತು ಅಂತ ಕಾಣುತ್ತೆ. ಇಂಥ ಪಾರ್ಟಿಯಲ್ಲಿ ಪಾಲ್ಗೊಳ್ಳೋ ಇವ್ರುಗಳು ಹೆಂಗ್ ಸ್ವಾಮಿ ಮುಗ್ಧರಾಗ್ತಾರೆ ಅಂದಂಗೆ ಇವರೆಲ್ಲ ಸಂಸಾರಸ್ಥರು.
ಅರ್ಥವಾಯ್ತು.
ಇವರ ಕಷ್ಟ ಸುಖಕ್ಕಾಗೋ ಹೆಂಡತಿ ಮಕ್ಕಳ ಜೊತೆ ಹೊಸ ವರ್ಷದ ಆಚರಣೆ ಮಾಡೋದು ಬಿಟ್ಟು ಇದ್ಯಾವ್ದೋ ಬ್ಯಾಚುಲರ್ಸ್ ತರ ಪಾರ್ಟಿ ಮಾಡಿರೋದ್ ನೋಡಿದ್ರೆ ನಮ್ಗೆಲ್ಲ ಅರ್ಥ ಆಗ್ಬೇಕು.
समझ रहे हो? समझ रहे हो आप?
ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟಲ್ಲ, ಸಹವಾಸ ದೋಷದಿಂದ ಸಂಸಾರಿನೂ ಕೆಡಬಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಓಟ್ ಬಾ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಗಂಟೆ ನೋಡಿರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?